ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ,
ಅಲ್ಲ, ಇವ್ರೇ ಸರ್ಚ್ ಮಾಡ್ರಿ ಅಲ್ಲ ಪಾಪ, ಸರ್ಚ್ ಮಾಡಿ ಕೇಳಿ.
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ, ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ.
ಅದ್ ಹೆಂಗೆ ಸರ್?
ಅಲ್ಲಿ ಸರ್ ನೋಡಿ ಬಟ್ಟೆ ಇದು.
ಪಾಪ ಅವರು ರೈತರವರು, ನೀವ್ ಹೆಂಗೆ ಅದು ರೈತರವರು ನೀವು
ಅವ್ರ ರೈತರವ್ರು ನೀವು ಯಾರಿಗ್ ಮಾಡ್ತೀರೋ ಮಾಡಿ.
ಅವ್ರು VIP ಅವರು
ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ.
ಅದೇ
ಅಲ್ಲ, ಬೇರೆ ಇದು VIP transport ಇದು.
ಅವ್ರೇನ್ ದುಡ್ಡು ಕೊಡಲ್ಲ, ಹಂಗೆ ಹೋಗ್ತೀವಿ.
ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು.
ಅದೇ ಮಾಡಕ್ ಕರೆಕ್ಟ್ ಬಿಡಿ ಸರ್, ಹಂಗೆ ಮಾಡ್ತೀರಾ?
ಅವ್ರನ್ನ ಯಾಕೆ ಒಳಗ್ ಬಿಡಲ್ಲ? ಆತರ ಬೋರ್ಡ್ ಇದಂತೆ, ಗಲೀಜ್ ಗಟ್ಟೆ ಹಾಕೊಂಡಿರಿಗೆ ಬಿಡಲ್ಲ ಅಂತ.
ಪಾಪ ಗಲೀಜ್
ಎಲ್ಲಿ ತೋರ್ಸು ಅಂದೆ ಬೋರ್ಡ್.
ಗಲೀಜ್ ಬಟ್ಟೆ ಅಂತಂದ್ರೆ ಪಾಪ ಅವ್ರ ರೈತರ ಗಲೀಜ್ ನೀಟಾಗಿ ಬಟ್ಟೆ ಅಂದ್ರೆ ಅದ್ ಹೆಂಗ್ ಸರ್, ಹಂಗ್ ಮಾಡ್ಬಾರ್ದು.
ದುಡ್ಡಿಲ್ಲ ಹಾಕೊಂಡಿದಾರ ಅವರು. ನಾನ್ ಚೆನ್ನಾಗಿ ಹಾಕೊಂಡಿದ್ದೀನಿ, ನನಗೆ ಫ್ರೀ ಬಿಡ್ತಾರಾ? ನಂದು ಹೆಂಗಿದ್ ನೋಡಿ, ಲಕ್ಕ ಲಕ್ಕ ಉಳಿತ್, ನನಗ್ ಬಿಡ್ತಾರಾ ಫ್ರೀಯಾಗಿ?
ಬಿಡಿ ಸರ್, ಬಿಡಿ. ಏನೋ ಅವ್ರ ಹತ್ರ ಏನಾರ ಇದ್ರೆ ನೋಡಿ ಸರ್, ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮ ಹತ್ರ. ಅವ್ರ ಹತ್ರ ಏನಾರ ಇದ್ರೆ ನೀವು ಇದು ಮಾಡ್ಬೇಕು.
ಏನಾರ ಇದ್ರೆ ತೆಗೆದು ಹೊರಗ್ ಕಳ್ಸಿ, ನಾನೇನ್ ಹೇಳಲ್ಲ.
ಏನಾರ
ಎರಡು ಟೈಮ್ ವಾರ್ನಿಂಗ್ ಮಾಡಿದ್ದಾರೆ ಸರ್.
ಆಗಲ್ಲ ಸರ್, ಯಾಕಂದ್ರೆ ಅವರು ರೈತರು ಪಾಪ, ಅವರು ಗಲೀಜಿರ್ಲಿ ರೈತರು ಅವರು ಪಾಪ, ಅವ್ರಿಗೆ ಏನ್ ಗೊತ್ತಾಗತ್ತೆ ಹೇಳಿ ನೀವು ಗಲೀಜ್ ಅಂತಂದ್ರೆ ನೀವು ಹೇಳಿ ವಿಚಾರ ಮಾಡಿ.
ಆಗಲ್ಲ ಸರ್.
ನೀವು ಹಳ್ಳಿಯವರು, ಅವರು ಹಳ್ಳಿಯವ್ರು ಇದ್ದದಕ್ಕೆ ಮಾತ್ರ ಗಲೀಜಿದಾರ ಅಂತಾರೆ ಅವ್ರು.
ಎಲ್ಲಿ ಹೋಗ್ಬೇಕು? ASO ಕರೀದಾರೆ ಸರ್, ಇಲ್ಲಿ ಎಲ್ಲ ಮಾಡ್ತಾರೆ. ASO senior incharge ಇದೆ ಬಂದ್ಮೇಲೆ.
ಇನ್ನೂ
ಅಷ್ಟೊತ್ತು ನಮಗೆ ಕಾಯಕ್ಕಾಗಲ್ಲ, ನಾವು ಹೋಗ್ಬೇಕು. ಆಲ್ರೆಡಿ ಬಂದ್ 15 ನಿಮಿಷ ಆಯ್ತು ಇಲ್ಲಿ.
ಅವ್ರ ಏನಾರ ಇದು ಇದ್ರೆ ಮಾತ್ರ ನೀವು ಮಾಡ್ಬೇಕು.
ಏನಾರ ಪ್ರಾಬ್ಲಮ್ ಇದ್ರೆ ಹೊರಗ್ ಕಳ್ಸಿ, ನಾನೇನ್ ಹೇಳಲ್ಲ.
ಪ್ರಾಬ್ಲಮ್ ಇದ್ರೆ ಆಯ್ತು, ಅದು ನಾನು ಅಗ್ರಿ ಆಗ್ತೇನೆ ಸರ್, ಅದಕ್ಕೆ ನಾನು ಅಗ್ರಿ ಆಗ್ತೇನೆ. ಬಟ್ ನೀವು ಗಲೀಜಿದೆ ಅಂತಂದ್ರೆ ಬಿಡಬಾರ್ದು, ಆ ತರ ನಿಮ್ಗೆ ತಪ್ಪಾಗುತ್ತೆ.
ಅದ್ ಹೆಂಗಿದೆ ಹೇಳಿ ರೂಲ್ಸ್ ಎಲ್ಲಿದೆ ಗಲೀಜ್ ಬಟ್ಟೆಗೆ ಬಿಡಲ್ಲ ಅಂತ?
ಏನಾದ್ರು ನೀವು ಬೋರ್ಡ್ ಹಾಕಿದ್ರ ಈ ತರ ಗಲೀಜಿದೆ ನಾವು ಬಿಡಂಗಿಲ್ಲ,
ಹಂಗಿದ್ರೆ ಸರಿ, ನಾನ್ ಹೊಸ ಪಂಚೆ ಕುಡಿಸಿ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ.
ಆ ತರ ಬಿಡಬಾರ್ದು, ನೀವು ಹಂಗ್ ಮಾಡ್ಬಾರ್ದು.
ನಡೀರಿ, ಚಲೋ ಭಯ್ಯ, ಚಲೋ ಅಂದರ್ ಚಲೋ.
ಇಲ್ಲ ಆಗುತ್ತೆ.
ಕೌನ್ ಕ್ಯಾ ಬೋಲೆಗಾ ಕ್ಯಾ ಇಸ್ಮೆ
ಇಲ್ಲ, ಅದೇನ್ರ ಅವ್ರ ಏನ್ರ ಬಾಂಬ್ ತಗೊಂಬಂದ್ರೆ ಅದು ತಗೊಂಬಂದ್ರೆ ಇದು ತಗೊಂಬಂದ್ರೆ ಮಾಡ್ಬೋದು ಪಾಪ.
ಮೇಲೆ ರಿಲ್ಯಾಕ್ಸ್. ಏ ಬೇಡ, ನಾನೇ ಹೇಳ್ತೀನಿ, ಕಿತ್ತೊಗಿರಿ ಅಂತ ಹೇಳ್ತೀನಿ.
ಹೌದು.
इसमें क्या है? हाँ? नहीं आएगा मैं, क्यों आया? नहीं आएगा मैं. ಕ್ಯಾ ಕ್ಯಾ ಏನ್ VIP transport ಇದು? ಪಬ್ಲಿಕ್ಕಿಗೆ ಅಂತ ಇರೋದು. ಡ್ರೆಸ್ ನೋಡಿ ಬಿಡಲ್ಲ ಅಂದ್ರೆ.